ಆರ್ತಿ, ಏ ಆರ್ತಿ,
ಬನ್ನಿ ಅಣ್ಣ.
ಮತ್ತೇನಾರ್ತಿ, ಹೇಗೆ ನಡೀತಾ ಇದೆ ನಿನ್ನ ಸುಂದರ ಸಂಸಾರದ ಸಮಾಚಾರ?
ಯಾಕಣ್ಣ ಹೀಗೆ ಕೇಳ್ತಾ ಇದ್ದೀರಾ?
ಕೇಳಬೇಕಾಗತ್ತೆ, ಯಾಕಂದ್ರೆ ಹೆತ್ತ ತಾಯಿ ಅಂತಿದ್ದ ಅತ್ತೆ ಸ್ಮಶಾನದಲ್ಲಿ, ಶ್ರೀರಾಮಚಂದ್ರ ಅಂತಿದ್ದ ನಿನ್ನ ಗಂಡ ಸೂಳೆಯ ಮನೆಯಲ್ಲಿ ಓಡಾಡ್ಕೊಂಡಿದ್ದ ಆಳುಗಳು ಬೀದಿ ಪಾಲಾದ ಮೇಲೆ ಒಂಟಿ ನಿನ್ನ ಸಮಾಚಾರ ಕೇಳಿ ಸಹಾಯ ಮಾಡದೆ ಹೋದ್ರೆ ಹೇಗೆ ಅಂತ.
ಸಹಾಯ ಮಾಡುವವರೇ ನನ್ನಿಂದ ದೂರವಾಗಿ ಹೋಗಿರ್ಬೇಕಾದ್ರೆ ಇನ್ನು ಬೇರೆಯವರ ಸಹಾಯ ತೆಗೆದುಕೊಂಡು ನಾನೇನಣ್ಣ ಮಾಡಲಿ?
ಆರ್ತಿ, ಯಾರ ಸಹಾಯ ಇಲ್ಲದೆ ಅದು ಬದುಕೋದು ಕಷ್ಟ. ನೀನಿನ್ನು ಚಿಕ್ಕವಳು, ಈ ನಿನ್ನ ಹರೆಯಕ್ಕೆ ತಕ್ಕ ರತಿಸುಖ ನೀಡಬೇಕಾದ ನಿನ್ನ ಗಂಡ ಯಾವಳೊಬ್ಬರು ಸೂಳೆ ಕೊಡ್ತಾ ಇದ್ದಾನೆ, ನಿನ್ನ ಕಣ್ಣು ನಿನಗೆ ಅನ್ಯಾಯ ಅನಿಸ್ತಿಲ್ವಾ?
ಬದುಕಬೇಕೆನ್ನುವ ಅವಶ್ಯಕತೆಯೇ ನನಗಿಲ್ಲ ಅಲ್ಲ ಅಣ್ಣ.
ಹೌದಾ? ನೋಡು ಆರ್ತಿ, ಯಾರ ಸಹಾಯನೂ ಇಲ್ಲದೆ ಬದುಕೋದು ಮನುಷ್ಯ ಕಷ್ಟ. ನಿನ್ನ ಗಂಡ ಆದವನು ಮತ್ತೊಬ್ಬಳ ಸೂಳೆಗೆ ಸುಖ ನೀಡ್ತಾ ಇರುವಾಗ ಇದು ನಿನ್ನ ಕಂಡ್ರೆ ನಿನಗೆ ಅನ್ಯಾಯ ಅನಿಸ್ತಿಲ್ವೇ?
ಅಣ್ಣ, ನ್ಯಾಯ ಅನ್ಯಾಯ ಏನು ಅಂತ ಅನ್ನೋದನ್ನ ಅದನ್ನ ನಾನು ನಿನ್ನಿಂದ ಕಲಿಬೇಕು ಅನ್ನೋದು ಇಲ್ಲ. ಏನೋ ಹೋಗ್ಲಿ, ಮನೆ ಬಾಗಿಲವರೆಗೂ ಬಂದಿದ್ದೀಯಾ ಅಂತ ಅಣ್ಣ ಅಂತ ಮರ್ಯಾದೆ ಕೊಟ್ರೆ ಆ ನಿನ್ನ ಸಣ್ಣ ಬುದ್ಧಿಯನ್ನ ಪ್ರಯೋಗಿಸ್ಬೇಡ, ಮೊದಲು ಹೊರಟೋಗಿಲ್ಲಿಂದ.
ಆರ್ತಿ, ನಾನು ಹೊರಟು ಹೋಗೋಗಿದ್ರೆ ನಿನ್ನ ಮನೆಗೆ ಯಾಕೆ ಬರ್ತಿದ್ದೆ? ಹಾ, ನಾನು ಹೊರಟೋಗೋದಕ್ಕೆ ಬಂದಿಲ್ಲ ಆರ್ತಿ, ನಿನ್ನ ಅಂಧ ದೇಹದ ಸುಖ ಅನುಭವಿಸಿ ಹೋಗೋದಕ್ಕೆ ಬಂದಿದ್ದೀನಿ ಅಷ್ಟ.
ಏ, ಏನಂದ್ಯೋ? ನಿನಗೆ ನನ್ನ ದೇಹ ಸುಖ ಕೊಟ್ಟು ನಿನಗೆ ಆನಂದ ಪಡಿಸಲು ನನ್ನೇನು ಕಂಡ ಕಂಡವ್ರಿಗೆ ಸರಗಾಸ ಸೂಳೆ ಅಂತ ತಿಳಿದುಕೊಂಡಿದ್ದೇನಲ್ಲ? ಸೂಳೆ ಮಗನೇ, ಏ ಮುಚ್ಚಲೆ ಬಾಯಿ. ಅಲ್ಲ, ಏನೋ ನಿನ್ನನ್ನು ನನ್ನ ಒಡ ಹುಟ್ಟಿದ ಅಣ್ಣ ಅಂತ ನಿನಗೆ ಮರ್ಯಾದೆ ಕೊಟ್ರೆ ತಂಗಿ ಅನ್ನೋ ಶಬ್ದಕ್ಕೆ ಅರ್ಥನೇ ಇಲ್ಲ ಹಾಗೆ ಮಾತಾಡ್ತಾ ಇದೆಯಲ್ಲ, ನೀನೊಬ್ಬ ಮನುಷ್ಯನೇನೋ? ನೀನೊಬ್ಬ ಮನುಷ್ಯನ ಅಲ್ಲ, ಅಲ್ಲ, ನೀನು ಮನುಷ್ಯನೇ ಅಲ್ಲ. ನಿನಗೆ ಗೊತ್ತು ತಂಗಿ ಅನ್ನೋ ಪವಿತ್ರವಾದ ಶಬ್ದದ ಅರ್ಥ. ನೋಡೋ, ನಿನ್ನ ಒಡ ಹುಟ್ಟಿದವರ ಹತ್ತಿರ ತೀರಿಸ್ಕೊ ಹೋಗೋ ನಿನ್ನ ಹೊಲಸು ಆಸೆನ.
ಅಕ್ಕ ತಂಗಿಯನ್ನು ಅನಕದ ಮಾತುಗಳನ್ನು ಆಡಿ ನನ್ನ ಸಿಟ್ಟನ್ನು ನೆತ್ತಿಗೇರಿಸಿ ನನ್ನ ಕಾಮದಿಸಿಗೆ ಬ್ರೇಕ್ ಹಾಕಬೇಡ ಆರ್ತಿ. ಅಷ್ಟಕ್ಕೂ ನೀನೇನು ನನ್ನ ಒಡ ಹುಟ್ಟಿದ ತಂಗಿ ಏನು?
ಒಡ ಹುಟ್ಟಿದವರನ್ನು ಬಿಡುವ ಜಾತಿಯಲ್ವೋ ನಿನ್ನದು? ಒಂಟಿ ಹೆಣ್ಣಿನ ಮೇಲೆ ಬಂದು ಈ ರೀತಿ ಬಲಾತ್ಕಾರ ಮಾಡ್ತಾ ಇದೆಯಲ್ಲ, ಒಂದ್ ವೇಳೆ ನಿನ್ನ ಹೆಂಡತಿನ ನನ್ನ ಗಂಡ ಬಂದು ಕೇಳಿದ್ರೆ ಬಿಟ್ಟು ಕೊಡ್ತೀಯೇನೋ ಸೂಳೆ ಮಗ?
ತಪ್ಪು ಮಾಡ್ತಾ ಇದೀಯ ಆರ್ತಿ, ತುಂಬಾ ತಪ್ಪು ಮಾಡ್ತಾ ಇದೀಯ. ಬಂದಿರೋದು ನಿನ್ ಮನೆಗೆ ನಾನು, ನನ್ನ ವಿಷಯ ಮಾತ್ರ ಮಾತಾಡ್ಬೇಕು, ನನ್ನ ಫ್ಯಾಮಿಲಿ ವರ್ಗ ಬರ್ಕೂಡ್ದು. ಆವತ್ತು ಕೈ ಜಾರಿ ಹೋದ ಬೇಟೆ ನೀನು, ಇವತ್ತು ಅದ್ಯಾರು ಬಂದು ಕಾಪಾಡ್ತಾರೋ ನಾನು ನೋಡ್ತೀನಿ. ಬಾರೇ ಬಾರೇ ಚಂದಳ ಚೆಲುವಿ, ಬಾ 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 ಬಾ.
ನೋಡಿ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನೇನು ಮಾಡಬೇಡ, ಬಿಟ್ಟು ಬಿಡು, ನನ್ನನ್ನು ಬಿಟ್ಟು ಬಿಡು.
ಎಲ್ಲಿ ಹೋಯ್ತು ಆರ್ತಿ ನಿನ್ನ ಆಕ್ರೋಶ? ಮಣ್ಣಾಯ್ತಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ನಿನ್ನ ದೋಯ ಸುಖ ಅನುಭವಿಸಕ್ ಬಂದಿದ್ದೀನಿ, ಹ್ಞೂ ಅನ್ಬೇಕು ಅಷ್ಟೇ.
ಬಾಯಿ ಅವರಂತೆ ಪತಿವ್ರತೆ ಕೂಡ ಒಂದು ಹೆಣ್ಣು ಅನ್ನೋದನ್ನ ಮಾತ್ರ ಮರಿಬೇಡುವ, ಯಾವತ್ತೂ ಮರಿಬೇಡ. ಒಂದು ಪತಿವ್ರತೆ ಹೆಣ್ಣು ಮನಸ್ಸು ಮಾಡಿದ್ರೆ ಸೂರ್ಯ ಹುಟ್ಟೋದಿಲ್ಲ, ಸೃಷ್ಟಿ ಉಳಿಯೋದಿಲ್ಲ, ಈ ಭೂಮಿ ನಿಲ್ಲಲು ಕೂಡ ಸ್ಥಳ ಕೊಡೋದಿಲ್ಲ, ಸ್ಥಳ ಕೊಡೋದಿಲ್ಲ. ನಡೋ, ಅವರಂತೆ ಕೂಡ ನಾನು ಒಬ್ಳು ಹೆಣ್ಣು ಕೂಡ, ನನ್ನಲ್ಲಿ ಆ ಶಕ್ತಿ ಇದ್ದಿದ್ರೆ ಸತ್ಯವಾದ್ರೆ, ನನ್ನ ಶೀಲದ ಬಗ್ಗೆ ನಿನಗೇನಾದ್ರೂ ಶಂಕೆ ಇದ್ದಿದ್ದಾದ್ರೆ ನಾನು ಸುಟ್ಟ ಬೋಧಿ ಇಲ್ಲೇ ಆಗಿ ಹೋಗ್ಲಿ. ಇಲ್ಲ, ನನ್ನಲ್ಲಿ ಆ ದೈವತ್ವದ ಶಕ್ತಿ ಇದ್ರೆ ಆ ದೇವರೇ ಬಂದು ನನ್ನ ಕಾಪಾಡ್ಲಿ. ನೀನು ಇಲ್ಲಿ ಹೊರಟು.
ಭ್ರಮೆ, ದೇವ್ರು ಬಂದು ಕಾಪಾಡ್ತಾನ. ಆರ್ತಿ, ನಾನು ಎಂಟ್ರಿ ಕೊಟ್ಟ ಮೇಲೆ ದೇವರು ಬರಲ್ಲ, ದೇವು ಬರಲ್ಲ. ಇವತ್ತು ನಿನ್ನ ಶೀಲಕ್ಕೆ ಕೊನೆ ದಿನ. ಅದ್ಯಾರು ಬಂದು ಕಾಪಾಡ್ತಾರೋ ನಾನು ನೋಡ್ತೀನಿ. ಬಾ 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 ಬಾ.
ಇವ್ ಈ ಹುಚ್ಚುಳಿ ಮಗ ನಾಯಿ ಒಂದು ಏನು ಗಂಟು ಬಿದ್ದೈತಿಪ್ಪ ನಮ್ಗೆ. ಮತ್ತೇನ್ರಿ ಗೌರಡ್, ನಿಮ್ಮ ಪಾದ ಈ ಕಡೆ ದಯ ಮಾಡಿಸೋಲ್ಲ, ಮತ್ತೆ ಯಾರನ್ನ ಮೆಟ್ಟಿಗೆ ಹಚ್ಚಬೇಕಂತ ಮಾಡಿದ್ರಿ?
ಮೆಟ್ಟಿಗಚ್ಚೋ ವಿಷಯ ಏನಿಲ್ಲ, ಈ ಮನೆನ ಖಾಲಿ ಮಾಡ್ಸಕ್ ಬಂದಿದ್ದೀನಿ ಅಷ್ಟೇ.
ಹಾಂ, ಈ ಮನಿ ಖಾಲಿ ಮಾಡ್ಸಕ್ ಬಂದಿರಿ?
ಹೌದು.
ಖಾಲಿ ಮಾಡ್ಸ್ಲಾಕ ಇದೇ ನಿಮ್ಮ ಅಪ್ಪನ ಮನಿ ಅಂತ ತಿಳ್ಕೊಂಡ್ರಿ? ನಮ್ಮ ಅವಿನಾಶ್ ಅಪ್ಪರ ಮನಿ ಇದು.
ಹಾ, ನಿಮ್ಮಪ್ಪ ಅವಿನಾಶ ಪರಮಣಿ ಅಂತ ಗೊತ್ತು. ಈ ಮನೆನ ನನಗೆ 50,000 ಕಡ ಇಟ್ಟಿದ್ದಾನೆ, ಅದಕ್ಕೋಸ್ಕರ ಖಾಲಿ ಮಾಡ್ಸಕ್ ಬಂದಿದ್ದೀನಿ ಅಷ್ಟೇ.
50,000 ಕಡ ಇಟ್ಟನಂತ ಈ ಅರಮನೆ ಅಂತ ಮನಿ ಖಾಲಿ ಮಾಡ್ಸಕ್ ಬಂದಿರಿ?
ಹಾ.
ಇದು ನಿಮ್ಮ ಮನಸ್ಸಿಗೆ ಸ್ವಲ್ಪ ಸರಿ ಅನಿಸ್ತತೇನ್ರಿ?
ಏ ಹುಚ್ಚ, 20 ವರ್ಷಗಳ ಹಿಂದೆ ಇವರ ತಾತ ನಮ್ಮನೇನ 10,000 ಕಡ ಇಟ್ಕೊಂಡಿದ್ದಲ್ಲ, ಅವತ್ತು ನಮಗೆ ಹೆಂಗಾಗಿರ್ಬಾರ್ದು. ಈ ಸಮಯದಲ್ಲಿ ಹೆಚ್ಚಿಗೆ ಮಾತು ಬೇಡ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮನೆ ಬಿಟ್ಟು ಹೊರಟೋಗಿ ಅಷ್ಟ.
ನೀವು ಮಾಡೋ ಕೆಲಸಕ್ಕೆ ದೇವ್ರು ಎಂದೂ ಮೆಚ್ಚೋದಿಲ್ಲ.
ಮೆಚ್ಚೋದು ಬೇಡ, ಯಾಕಂದ್ರೆ ಈ ಅಭಿಷೇಕ್ ಗೌಡ ದೇವ್ರ ಮೆಚ್ಚೋ ಕೆಲಸ ಯಾವತ್ತೂ ಮಾಡಲ್ಲ, ನನ್ನ ಮನಸ್ಸಿಗೆ ಬಂದದ್ದನ್ನು ಯಾವತ್ತೂ ಬಿಡಲ್ಲ. ಇದರಲ್ಲಿ ನೀನು ಸುಮ್ಮನೆ ಅಡ್ಡಿ ಆಗ್ಬೇಡ, ಹೊರಟೋಗು ಅಂತ ಹೇಳ್ತಾ ಇದ್ದೀನಿ, ಹೊರಟೋಗು ಅಷ್ಟೇ.
ಇಲ್ಲಿ ಕತ್ತಿ ಕೈ ಕೊಟ್ಟು
ಹಾ, ಇಲ್ಲ ಅಂದ್ರೆ ಕತ್ತಿ ಕೈ ಹೊರಗೆ ಹಾಕ್ಬೇಕಾಗತ್ತೆ ಅಷ್ಟೇ.
ಕತ್ತಿ ಕೈ ಕೊಟ್ಟು ಹೊರಗೆ ಹಾಕ್ತೀಯ?
ಹಾ,
ನಿಂದು ತಿಂಡಿನ ಭಾಳ ಕಾಣ್ತೈತಿ, ಹೆಂಗೆ ಹೊರಗೆ ಹಾಕ್ತೀನಿ ಒಂದು ಕೈ ನಾನು. ನಿನಗೇನು ಚಲೋ ಸಾವು ಬರುವುದಿಲ್ಲ ಗಡವ. ಮಠ ಮಠ ಮಧ್ಯಾಹ್ನದಾಗರೆ ಹೊಕ್ಕಿಲಿಕ್ಕೆ ಹುಳ ಬಿದ್ದರೆ ಸಾಯ್ತಿ. ಮನಸ್ಸಿನೊಳಗೆ ಯಾವುದೇ ಕಲ್ಮಶ ಇಲ್ಲದ ಇಂಥ ಮುಗ್ಧ ಜೀವಿಗಳ ಬಾಳನ್ನೇ ಹಾಳು ಮಾಡಿದ ನೀನು ನಾಳೆ ನಿನ್ನ ಬಾಳು ಬೀದಿ ನಾಯಿಗೂ ಬ್ಯಾಡ ಅನ್ನುವಂಗಾಗಲಿಲ್ಲ ಅಂದ್ರೆ ನನ್ನ ಹೆಸರು ಕಿಲಾಡಿ ರಾಮ ಅಂತ ಕರಿಬೇಡ. ಮನುಷ್ಯನಿಗೆ ಮನುಷ್ಯ ದ್ರೋಹ ಬಗೆದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಕೊಡ್ಲಾಕ ದೇವರು ಅನಿಸ್ಕೊಂಡು ನಾವು ಮ್ಯಾಗಿರ್ತಾನೆ. ಅದೀಗ ನಿನಗೆ ಒದಿ ಬಂದತಿ. ನಿನಗೆ ಮನೆಗೆ ಹೋದ ಮ್ಯಾಲೆ ನೀ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಏನು ಅನ್ನೋದು ಗೊತ್ತಾಕೈತಿ.
ಏ ರಾಮ, ಏನು ಹೇಳ್ತಾ ಇದ್ದೆ ನೀನು?
ನಾವ್ಯಾಕೆ ಹೇಳಿ ನಮ್ಮ ಬಾಯಿ ಕೆಟ್ಟ ಮಾಡ್ಕೊಳಕ್ಕೆ ಹೋಗೋದ್ರಿ? ನಾವು ನಮ್ಮ ಡುಬ್ಬು ನಮಗೆ ಕಾಣಿಸೋದಿಲ್ಲ, ಮಂದಿ ಡುಬ್ಬದ ಮ್ಯಾಗ ಕೈಯಾಡಿಸಿ ಪಾಪ ಕಟ್ಕೊಳಕ್ಕೆ ಹೋಗೋದು. ಅದೇನೋ ಹೇಳ್ತಾರಲ್ಲ, ಮಾಡಿದವ್ರ ಪಾಪ ಆಡಿದವ್ರ ಕಳೆದ್ರು. ಮನೆಗೆ ಹೋದಿಂದ ಗೊತ್ತಾಕೈತಿ ಹೋರಿ.
ರಾಮ, ಏನು ಹೇಳ್ತಾ ಇದೀಯ ಅದನ್ನ ನೇರವಾಗಿ ಹೇಳ್ಬಿಡು.
ನಾ ಬಾಯಿ ಬಿಟ್ಟು ಹೇಳಿದ್ರೆ ನಿಮ್ಮ ಕಿವಿಗೆ ಸಿಡ್ಲು ಬಡಿತೈತಿ, ಹೃದಯದೊಳಗೆ ಸುನಾಮಿ ಆಕೈತಿ. ಕೇಳಾರಿದ್ರ ತುಡುಗಲಿ ಹೇಳ್ತಾನೆ ಬರ್ರಿ.
ಹಲೋ ರಾಮ, ನೀನು ಹೇಳ್ತಾ ನಿಜನಾ?
ನಿಜ ಸುಳ್ಳ ಅನ್ನೋದು ಮನೆಗೆ ಹೋದ್ಮೇಲೆ ಗೊತ್ತಾಕೈತಿಲ್ಲ, ಹೋಗಿ ನೋಡ್ರಿ ನೀವು ಬರ್ತಾನೆ.
ರಾಮ, ಅಲ್ಲ, ರಾಮ ಹೇಳ್ತಾ ನಿಜನಾ? ಇಲ್ಲ, ಏನಾಗಲಿ ಮನೆಗೆ ನೋಡಬೇಕು. ಹಾ,
ಅಯ್ಯೋ ದೇವ್ರೆ, ನಂದ ಗೋಕುಲದಂತಿದ್ದ ನನ್ನ ಮನೆ ಒಡೆದು ನುಚ್ಚು ನೂರಾಗ ಹೋಯ್ತಲ್ಲ. ನನ್ನ ಅತ್ತೇನೋ ನನ್ನ ಕೈ ಬಿಟ್ಟು ದೂರ ಹೋದ್ರು, ನನ್ನ ಗಂಡನ ನನ್ನನ್ನು ಅನಾಥಳನ್ನಾಗಿ ಮಾಡಿಬಿಟ್ಟ. ನಾನು ಎಲ್ಲಿಗೆ ಅಂತ ಹೋಗ್ಲಿ, ಯಾರ ಆಶ್ರಯ ಅಂತ ಪಡೀಲಿ, ಒಂದು ಗೊತ್ತಾಗ್ತಾ ಇಲ್ಲ. ನೀನೇ ಕಾಪಾಡ್ಬೇಕಪ್ಪ ದೇವ್ರೆ, ನೀನೇ ಕಾಪಾಡ.
ಯಾರಮ್ಮ ನೀನು? ಯಾಕೆ ಈ ರೀತಿ ಕಣ್ಣೀರು ಹಾಕ್ತಾ ಇದೀಯ?
ನೋಡಮ್ಮ, ನಾನು ಯಾರು ದಿಕ್ಕಿಲ್ಲದ ಒಬ್ಳು ಅನಾಥಲ ಬಾ ಅನಾಥಳು.
ಪಾಪ, ಎಲ್ಲಿಗೆ ಹೋಗ್ತಾ ಇದೀಯಮ್ಮ ನೀನು?
ನೋಡಿಯಮ್ಮ, ನಾನು ಒಂದು ತುತ್ತು ಕೂಳಿಗಾಗಿ ಇಲ್ಲಿ ಎಲ್ಲಾದರೂ ಒಂದು ಕೆಲಸ ನೋಡ್ಕೊಂಡು ಜೀವನ ಕಳಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಮ್ಮ.
ಅಯ್ಯೋ ಪಾಪ, ನಿನ್ನ ಪರಿಸ್ಥಿತಿ ನೋಡಿದರೆ ಕೆಲಸ ಕೊಡಬಹುದಾಗಿತ್ತು, ಆದರೆ
ನೋಡಿಯಮ್ಮ, ಆದ್ರೆ ಅಂತ ಮಾತಾ ಹೇಳ್ಬೇಡಿ. ನಿಮ್ಮ ಮನೆಯಲ್ಲಿ ನಾನು ಏನು ಬೇಕಾದರೂ ಮಾಡ್ತೀನಿ, ಕಸ ಮುಸುರೆ ಮಾಡ್ತೀನಿ, ಹೊಲಗದ್ದೆ ಕೆಲಸ ಕೂಡ ಮಾಡ್ತೀನಿ. ನನಗೊಂದೇ ಒಂದು ಅವಕಾಶ ಮಾಡಿಕೊಟ್ಟು ಕೆಲಸ ಕೊಡಿ ಅಮ್ಮ.
ನೋಡಮ್ಮ, ನೀನು ಕಣ್ಣೀರು ಹಾಕಬೇಡ. ಆದರೆ ಹೊಲಗದ್ದೆ ಕೆಲಸ ಏನೂ ಬೇಡ. ನಾನು ಒಂದು ಕಂಡೀಷನ್ಗೆ ಒಪ್ಕೊಂಡ್ರೆ ಮಾತ್ರ ನಮ್ಮ ಮನೆಯಲ್ಲಿ ನಿನಗೆ ಕೆಲಸ ಕೊಡ್ಬೋದು.
ಹಾಂ ಅಮ್ಮ, ನೀವೇನೇ ಕಂಡೀಷನ್ ಹಾಕಿದ್ರು ನಾನು ಒಪ್ಕೋತೀನಮ್ಮ, ನಾನು ಒಪ್ಕೋತೀನಿ.
ಸರಿಯಾಗಿದ್ರೆ ನೋಡಮ್ಮ, ನಮ್ಮ ಮನೆಗೆ ಗಂಡಸರು ಬಂದು ಹೋಗ್ತಾ ಇರ್ತಾರೆ, ಅವ್ರ ಕಣ್ಣಿಗೆ ನೀನು ಬೀಳದಂತೆ ನಿನ್ನ ಕೆಲಸ ಮಾಡ್ಕೊಂಡು ಹೋಗು, ಅಷ್ಟೇ ಸಾಕು.
ಸರಿ ತಾಯಿ,
ಹಾಗಾದರೆ ಬಾರಮ್ಮ, ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಬಿಲ್ಡಿಂಗ್, ಅಲ್ಲಿ ನನ್ನ ಮನೆ.
ಹಾಂ
ಬಾ.
ಆಯ್ತು.
ಆಶಾ, ಆಶಾ, ಏ ಆಶಾ,
ಯಾಕೆ ಅವಾಜ್ ಮಾಡ್ತಾ ಇದೀಯಾ? ಆ ಎತ್ತರದೊಣ ಎಲ್ಲಿ ಆಶಾ ಆಶಾ ಅಂತ ಒಂಟು ಅಕ್ಷರದಿಂದ ಕರಿತಾ ಇದ್ದಿಲ್ಲ ಏನು? ನನ್ನನ್ನು ತಾಳಿ ಕಟ್ಟಿದ ಹೆಂಡತಿ ಅಂತ ತಿಳ್ಕೊಂಡಿಯೇನು?
ಆಶಾ, ಏನ್ ಮಾತಾಡ್ತಾ ಇದ್ದೀಯ ನೀನು?
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನನ್ನನ್ನು ನಿನ್ನ ಹೆಂಡತಿ ಅಂತ ತಿಳ್ಕೊಂಡಿಯೇನು?
ಆಶಾ, ನಿನಗಾಗಿ ನನ್ನ ಹೆಂಡತಿಯನ್ನ ದೂರ ಮಾಡಿಕೊಂಡಿದ್ದೇನೆ ಆಶಾ, ದೂರ ಮಾಡಿಕೊಂಡಿದ್ದೇನೆ.
ಹಾಗೆ ಮಾಡ್ಕೊಂತ ನಾನೇನಾದ್ರು ಬಂದು ಹತ್ರ ಹೇಳಿದ್ನೆ ನಿನ್ನ ಹತ್ರ?
ಆಶಾ, ನೀನು ಹೇಳ್ದೆ ಇದ್ರು ನೀನೇ ನನ್ನ ಹೃದಯ ದೇವತೆ ಅಂತ ತಿಳ್ಕೊಂಡಿದ್ದೀನಿ ಆಶಾ.
ಛೇ, ಸರಿಯಾ, ಮುಟ್ಟಬೇಡ ದರಿದ್ರದವನೇ. ನೋಡು, ನೀನು ನನ್ನನ್ನು ದೇವತೆ ಅಂತ ತಿಳ್ಕೊಂಡಿರ್ಬೋದು, ಬಟ್ ನಿನ್ನನ್ನು ನಾನು ದೇವರು ಅಂತ ತಿಳ್ಕೊಂಡಿಲ್ಲಲ್ವಾ?
ಆಶಾ, ನೀ ನನ್ನ ದೇವರಂತ ತಿಳ್ಕೊಂಡಿದ್ದೆ ಇದ್ರು ಪರವಾಗಿಲ್ಲ ಆಶಾ, ಆದ್ರೆ ನಾನು ನಿನ್ ಮೇಲಿಟ್ಟಿರೋ ಪ್ರೀತಿ ವಿಶ್ವಾಸಕ್ಕಾದ್ರೂ ಬೆಲೆ ಕೊಡು ಆಶಾ. ಆಶಾ, ಇತ್ತಿತ್ಲಾಗಿ ನೀ ನನ್ನ ಮೊದಲಿನ ಹಾಗೆ ನೋಡ್ತಾನೆ ಇಲ್ಲ ಆಶಾ.
ಗೊತ್ತಾಯ್ತು ತಾನೆ? ಮೊದಲಿನ ಹಾಗೆ ನೋಡ್ತಾ ಇಲ್ಲ ಅಂದ ಮೇಲೆ ಇನ್ನು ಮುಂದೆ ನೀನು ಇಲ್ಲಿರುವುದು ಒಳ್ಳೇದಲ್ಲ.
ಆಶಾ, ನಿನಗಾಗಿ ನಾನು ಎಲ್ಲವನ್ನು ಕಳೆದುಕೊಂಡಿದ್ದೇನೆ ಆಶಾ, ಕಳೆದುಕೊಂಡಿದ್ದೇನೆ.
<laughs> ಎಲ್ಲವನ್ನು ಕಳೆದುಕೊಂಡ ಮೇಲೆ ಅಲ್ವಾ ಇಲ್ಲಿಂದ ಹೋಗುವುದು?
ಆಶಾ, ಆಶಾ, ನಿನಗಾಗಿ ನನ್ನ ಹೃದಯದಲ್ಲಿ ಸ್ಥಳ ಕೊಟ್ಟಿರುವ ಈ ಪ್ರೇಮಿಗೆ ನಿನ್ ಮನೆಯಲ್ಲಿ ಸ್ಥಳ ಇಲ್ಲ ಅಂತ ಮಾತ್ರ ಹೇಳಬೇಡ ಆಶಾ. ಆಶಾ, ನೀನು ನನಗೆ ದಿನಕ್ಕೆ ಒಂದೇ ಸಾರಿ ಊಟ ಹಾಕಿದ್ರೆ ಸರಿ ಆಶಾ. ಆಶಾ, ನೀನು ಯಾವತ್ತೂ ನನ್ನ ಮುಂದೆ ಯಾವತ್ತು ಹೀಗೆ ನಗ್ನಗ್ತಾರೆ ಓಡಾಡ್ಬೇಕು ಆಶಾ.
ಮುಟ್ಟಬೇಡ ನನ್ನನ್ನು. ಈ ರೀತಿ ಎಲ್ಲ ಕನಸು ಕಾಣೋದಕ್ಕೆ ಹೋಗ್ಬೇಡ. ನಿನ್ನಂಥ ಭಿಕಾರಿ ಜೊತೆಗೆ ಮಾತಾಡೋದಕ್ಕೂ ನನಗೆ ಮನಸ್ಸಿಲ್ಲ. ನೋಡು, ನೀನು ಈ ಮನೆಯಲ್ಲಿ ಇರೋದಕ್ಕೆ ಈ ಮನೆಗೆ ಬಂದು ಹೋಗೋ ಗಿರಾಕಿಗಳಿಗೆ ತೊಂದರೆ ಆಗುತ್ತೆ. Get out, I say first get out. ಹೊರಟೋಗ ಹೊರಟೋಗ ಇಲ್ಲಿಂದ.
ಆಶಾ, ನೀನಿಲ್ದೆ ನಾನು ಒಂದು ಕ್ಷಣ ಕೂಡ ಬದುಕೋದಿಲ್ಲ ಆಶಾ. ನಿನ್ನನ್ನು ಬಿಟ್ರೆ ನನಗೆ ಬೇರೆ ಯಾರು ಗತಿಲ್ಲ ಆಶಾ. ಆಶಾ, ಬೇಕಾದ್ರೆ ನಾನು ನಿನ್ನ ಕಾಲಿಗೆ ಬಿದ್ದು ಬೇಡ್ಕೋತೀನಿ ಆಶಾ.
ಅಪ್ಪರ ನೀವು
ಹೌದು ರಾಮು, ರಾಮು, ನೀ ಚೆನ್ನಾಗಿದ್ಯಾ?
ನಾ ಬೇಷ್ ಅದನ್ನ ಬಿಡ್ರಿಪ್ಪ, ನೀವ್ಯಾಕೆ ಹಿಂಗಾಗಿರಿ? ಮೈಯಾಗ ಆರಾಮಿಲ್ಲನ್ರಿ?
ಮೈಗೆ ಅಷ್ಟೇ ಅಲ್ಲ ರಾಮು, ಮನಸ್ಸಿಗೆ ಆರಾಮು ಇಲ್ಲ. ಅದೆಲ್ಲ ಹೋಗ್ಲಿ ಬಿಡು ರಾಮು. ನೀ ನಮ್ಮ ಮನೆ ಕಡೆ ಏನಾದ್ರೂ ಹೋಗಿದ್ಯಾ?
ನಿಮ್ಮ ಮನೆ ಕಡೆ ಅಪ್ಪ?
ಹಾ,
ಅಲ್ಲಿ ಏನೈತೆ ಅಂತ ಹೋಗುದ್ರಿ ಅಪ್ಪ? ಅದೇ ನಿಮ್ಮ ಮನೆಯ ಈಗ?
ಮತ್ತೆ
ಅದೇನೋ ಅಭಿಷೇಕ್ ಗೌಡಗೆ 50,000ಕ್ಕೆ ಬರೆದು ಕೊಟ್ಟಿದ್ರತ್ತ. ಚಿಕ್ಕಮ್ಮ ಅವ್ರನ್ನ ಅವತ್ತ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟಾನ್ರಿ ಬದ್ಮಾಸ್ನ ನಮಗ.
ರಾಮು, ಅಭಿಷೇಕ್ ಗೌಡ ನನ್ನ ಪ್ರಾಣ ಸ್ನೇಹಿತ. ಅವನು ಅಂತ ಕೆಟ್ಟ ಗುಣದವನಲ್ಲ, ಅವನು ನನ್ನ ಆತ್ಮೀಯ ಸ್ನೇಹಿತ.
ಹೌದು ಹೌದು, ಪ್ರಾಣ ಸ್ನೇಹಿತ ಆತ ನೀವು ನಂಬಿದ್ದಕ್ಕೆ ಅವ ನಿಮ್ಮ ಗೋಣನ ಮುರಿದು ಬಿಟ್ಟ. ಅಪ್ಪರ, ನೀವು ಮೊದಲ ತಿಳ್ಕೊಬೇಕಾಗಿತ್ತು. ಈಗ ನಿಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರೆ, ಎಮ್ಮಿ ಕರಿ ಜೋಡಿ ಹೋಗಿ ಆಕಳ ಕರಾನು ಹೊಲಸ್ತಿತ್ತು ಅನ್ನುವಂಗಾಗೈತಿ. ದೇವೇಂದ್ರನ ಆಸ್ಥಾನದಂತಿದ್ದ ನಿಮ್ಮ ಮನೆ ವೈಭವ ಏನಾಗಿ ಹೋತು? ಹೆತ್ತ ತಾಯಿ ಸತ್ರು ತಿರುಗಿ ನೋಡಲಿಲ್ಲ. ಇದ್ದ ಬಿದ್ದ ಆಳುಗಳ ಪರಿಸ್ಥಿತಿ ಬೀದಿ ಪಾಲಾದರೂ ಯಾಕತ್ ಕೇಳಿಲ್ಲ. ಕೈ ಹಿಡಿದ ಹೆಂಡತಿ ಕಣ್ಣೀರಿನೊಳಗೆ ಕೈ ತೊಳೆದು ಬೀದಿ ಬೀದಿ ಎಳಿತಿದ್ರು, ಯಾಕೆ ನಿಮಗಾದ್ರ ಅರಿವಾಗಲಿಲ್ಲ? ಇಟ್ಟೆಲ್ಲ ಆಗಬೇಕಾದ್ರೆ ಯಾರ ಕಾರಣ?
ರಾಮು ರಾಮು, ಹದಗೆಟ್ಟು ಹೋದ ಈ ನನ್ನ ಬದುಕಿನ ಬಗ್ಗೆ ಯಾರೇನ ಪ್ರಶ್ನೆ ಕೇಳಿದರು ಅದಕ್ಕೆ ಮೌನವೇ ನನ್ನುತ್ತರ. ರಾಮು, ಇನ್ನೇನು ಕೇಳಬೇಡ, ನಾನಿನ್ ಬರ್ತೀನಿ ರಾಮು, ಬರ್ತೀನಿ.
ಅಯ್ಯೋ ದೇವ್ರೇ, ನಮ್ಮ ಯಜಮಾನರ ಪರಿಸ್ಥಿತಿ ಯಾಕೆ ಹಿಂಗೆ ಆಗುವಂಗೆ ಮಾಡಿದಿಪ್ಪ? ಇದೇನು ಅವ್ರ ಹಿಂದಿನ ಜನ್ಮದ ಕರ್ಮನೋ ಅಥವಾ ಹಿರಿಯರು ಮಾಡಿದ ಪಾಪನೋ ಏನೋ, ಏನೇ ಇರಲಿ, ಅವ್ರು ಮಾಡಿದ ತಪ್ಪಿನ ಅರಿವು ಅವ್ರಿಗೆ ಆದಂಗೆ ಕಾಣ್ತೈತಿ. ದೇವರ ಹೆಂಗಾದ್ರೂ ಮಾಡಿ ಮೊದಲು ನಮ್ಮ ಯಜಮಾನರು ಹೆಂಗಿದ್ರು ಹಂಗೆ ಇರುವಂಗೆ ಮಾಡಪ್ಪ ತಂದೆ.